ಕಾಮ್ರೇಡ್ Sitaram Yechury, ಕಾಮ್ರೇಡ್ Sitaram Yechury
अमर रहे,
ಅಮರ್ ರಹೇ, ಅಮರ್ ರಹೇ.
अमर रहे।
ಕಾಮ್ರೇಡ್ Sitaram Yechury ಅಮರ್ ರಹೇ, ಕಾಮ್ರೇಡ್ Sitaram Yechury ಅಮರ್ ರಹೇ.
अमर रहे, अमर रहे। अमर रहे, अमर रहे।
ಆತ್ಮೀಯ ಸಂಗಾತಿಗಳೇ, ಏನು ಇವತ್ತಿನ ದಿನ ಇಡೀ ಭಾರತ ದೇಶಾದ್ಯಂತ ಒಂದು ಶೋಕದ ದುಃಖದ ವಾತಾವರಣದಲ್ಲಿದೆ. ಬರೀ ಕಮ್ಯುನಿಸ್ಟ್ ಸಿ ಪಿ ಎಂ ಪಕ್ಷ ಪಕ್ಷದ ಒಂದೇ ಅಲ್ಲ, ಇವತ್ತು ಎಲ್ಲ ರಾಜಕೀಯ ಪಕ್ಷಗಳನ್ನು ದೇಶದಲ್ಲಿ ಒಬ್ಬ ಧೀಮಂತ ನಾಯಕ, ಒಬ್ಬ ಪ್ರಜ್ಞಾವಂತ, ಒಬ್ಬ ರಾಜಕೀಯ ನಿಪುಣ, ದೀನ ದಲಿತರ ಅಂಬೇಡ್ಕರ್ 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 ಮತ್ತೆ ಕಾರ್ಲ್ ಮಾರ್ಕ್ಸ್ ಆದರ್ಶಗಳನ್ನ ಒಳಗೊಂಡ ಅಂತ ಮಹಾನುಭಾವ ಇವತ್ತು ತೀರ್ಕೊಂಡಿದ್ದಾನೆ. ಅಂತವ್ರಿಗೆ ಇಡೀ ದೇಶ ಶೋಕಾಚರಣೆ ಮಾಡಿದೆ. ಅದೇ ರೀತಿ ನಮ್ಮ ಪಕ್ಷವು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಮತ್ತೆ ರಾಜ್ಯ ಮಟ್ಟದಲ್ಲಿ ಏನು ಇವತ್ತು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದೆ. ಅದೇ ರೀತಿ ಇವತ್ತು ಮುಳಬಾಗಿಲಿನಲ್ಲಿ ನಾವು ಸಹ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರು, ವಿದ್ಯಾರ್ಥಿಗಳು ಮತ್ತೆ ಯುವಜನತೆ ಮತ್ತೆ ನಮ್ಮ ಮಹಿಳಾ ಆ ಸೋದರಿಯರು ಮತ್ತೆ ಮಾಧ್ಯಮ ಮಿತ್ರರು ಎಲ್ಲರೂ ಆಗಮಿಸಿದ್ದಾರೆ. ಆತ್ಮೀಯರೇ, ಏನು ನಮ್ಮ ಸೀತಾರಾಮ್ ಯೆಚೂರಿ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ವಿಶಾಖಪಟ್ಟಣಂ ಅಲ್ಲಿ ಜನ್ನ ಜನ್ಮ ತಾಳ್ತಾರೆ. ಅವ್ರ ತಂದೆ K A P S arts ಅಂದ್ರೆ ಸರ್ಕಾರಿ ಬಸ್ ಇದರಲ್ಲಿ ಇಂಜಿನಿಯರ್ ಆಗಿರ್ತಾರೆ. ತಾಯಿ ಆಯಮ್ಮನು ಗೌರ್ಮೆಂಟ್ ಎಂಪ್ಲಾಯಿ. ಅಲ್ಲಿ ವಿದ್ಯಾಭ್ಯಾಸ ಅಲ್ಲಿ ಏನು ಹೈಸ್ಕೂಲು ಅಲ್ಲಿ ಮುಗಿಸ್ಕೊಂಡು ಡೆಲ್ಲಿಗೆ ಬರ್ತಾರೆ. ಡೆಲ್ಲಿಯಲ್ಲಿ ಪದವಿ ಪಡೆದು ಮತ್ತೆ J N U J N U ಇದರಲ್ಲಿ ಅವ್ರು M A P H D ಮಾಡಿ ಏನು ಅವರು ಅವರ ಅವರ ಕುಟುಂಬದ ಹಿನ್ನೆಲೆ ಏನು ಅವರು ಅಫಿಷಿಯಲ್ ಏನು ಸರ್ಕಾರಿ ನೌಕರರು ಮತ್ತೆ ಶ್ರೀಮಂತರು ಮತ್ತೆ ಬ್ರಾಹ್ಮಣಶಾಹಿ ವ್ಯವಸ್ಥೆ, ಈ ಬ್ರಾಹ್ಮಣಶಾಹಿ ವ್ಯವಸ್ಥೆ ಏನು ತದ್ವಿರುದ್ಧವಾಗಿ ಲೆಫ್ಟ್ ಟು ರೈಟ್ ಏನು ನಾವು ಎಡಪಂಥೀಯರು ರೈಟ್ ಏನಂತೀವಿ, ಅವ್ರು ರೈಟ್ ಇಂದ ಬಂದವರು ನಮ್ಮ ಎಡಪಂಥೀಯರಿಗೆ ನಮ್ಮ ಏನು S C S T minority ಏನ್ ಹೇಳ್ತೀವಿ ಈ ಒಂದು ಸಿದ್ಧಾಂತಗಳಿಗೆ ಮತ್ತೆ ಕಾರ್ಲ್ ಮಾರ್ಕ್ಸ್ ಸಿದ್ಧಾಂತಗಳು ಹೊಂದ್ಕೊಂಡು ಅವರು ಪಿ ಎಚ್ ಡಿ ಮಾಡ್ತಾರೆ. ಅಲ್ಲಿಂದ ಎಪ್ಪತ್ತ ಎರಡರಲ್ಲಿ ಅವರು ಏನು ಪಕ್ಷಕ್ಕೆ ಸೇರ್ಪಡೆಗೊಂಡು ಅವತ್ತಿನಿಂದ ಅವರ ಇಲ್ಲಿ ಉಸಿರಿರುವರೆಗೂ ಯಾರೇ ಪ್ರಧಾನಿ ಬರಲಿ, ಯಾವುದೇ ಸರ್ಕಾರಗಳಿರ್ಲಿ, ನೋಡಪ್ಪ ನಾವು ಯೆಚೂರಿ ಹತ್ರ ನಾವು ಡಿಸ್ಕಸ್ ಮಾಡಲೇಬೇಕು. ಆ ಸಿ ಪಿ ಎಂ ಅವರು ಅದರಲ್ಲಿ ಪ್ರಮುಖವಾಗಿ ಯೆಚೂರಿ ಯೆಚೂರಿ ಹತ್ರ ನಾವು ಏನಾದ್ರೂ ಸರ್ಕಾರದ ಬಗ್ಗೆ ಒಂದು ಕಾನೂನು ಕಟ್ಲೆ ಮತ್ತೆ ಅಂತಾರಾಷ್ಟ್ರೀಯ ಸಮಸ್ಯೆಗಳ ಬಗ್ಗೆ ಎಲ್ಲಾನು ಇವ್ರ ಹತ್ರ ಚರ್ಚೆ ಮಾಡ್ಕೊಂಡೆ ನಮ್ಮ ಸರ್ಕಾರ, ಈ ಕೇಂದ್ರ ಸರ್ಕಾರ ಇಷ್ಟೊತ್ತು ನಮ್ಮ ಇರೋ ಸೀನಿಯರ್ಸ್ ಹೇಳ್ತಿದ್ರು, ದೇವೇಗೌಡರು ಗೌರ್ಮೆಂಟ್ ಅಲ್ಲಿ ದೇವೇಗೌಡರು ಪ್ರಧಾನಿ ಹತ್ತು ತಿಂಗಳು ಪ್ರಧಾನಿ ಆದ್ರು ಹತ್ತು ತಿಂಗಳು ಇನ್ನರಾಗಿ ನಾವು ಎನ್ಕಾಲ ಏನು ಹಿಂದ್ಗಡೆನಪ್ಪ ತೆರೆ ಹಿಂದ್ಗಡೆ ಏನ್ ಏನ್ ಹೇಳ್ತೀವಿ ಅದು ಸೀತಾರಾಮ್ ಯೆಚೂರಿನೇ ದೇವೇಗೌಡರನ್ನ ನಡೆಸೋದು. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ಲೋಕಸಭಾ ಎಲೆಕ್ಷನ್ಸ್ ತಮ್ಗೆಲ್ಲ ಗೊತ್ತಿದೆ, ಏನು ಇಂಡಿಯಾ ಒಕ್ಕೂಟ ಅಂತ ಮಾಡಿದ್ರು. ಇಂಡಿಯಾ ಒಕ್ಕೂಟಕ್ಕೆ ರಾಜೀವ್ ಗಾಂಧಿ ಮೇನ್ ಆದ್ರೂ ಅದನ್ನ ಚಾಲನೆ ಕೊಟ್ಟವರು ಸೀತಾರಾಮ್ ಯೆಚೂರಿ, ನೀವು ಮರಿಬಾರ್ದು. ಅದಕ್ಕೆಲ್ಲ ಇಪ್ಪತ್ನಾಲ್ಕು ಗಂಟೆನೂ ಏನು ಎಲ್ಲಿ ರಾಜೀವ್ ರಾಹುಲ್ ಗಾಂಧಿ, ಕಾಂಗ್ರೆಸ್ ಅವರು, ಇನ್ನೊಬ್ರು ಇನ್ನೊಬ್ರು ಎಲ್ಲರೂ ಸೇರಿ ಇವ್ರಿಲ್ಲ ಅಂದ್ರೆ ಯಾವುದೇ ಮೀಟಿಂಗ್ ಮಾಡ್ತಿರ್ಲಿಲ್ಲ ಅಂತ. ಮತ್ತೆ ಅಂತ ಸಿದ್ಧಾಂತ ಮತ್ತೆ ಒಂದು ನಂಬಿದ ಒಂದು ಸಿದ್ಧಾಂತಕ್ಕೆ ಅವರು ಇದಾಗಿ, ಮತ್ತೆ ಅವರು ಈ ಮೊದಲೇ ಅವರು I A S family, ಅವ್ರ ಮಾವ ಒಬ್ರು ಆಂಧ್ರ ಪ್ರದೇಶದಲ್ಲಿ ಮೋಹನ್ ಕಂದ ಅಂತ I A S ಏನು ಆಂಧ್ರ ಸಿ ಇದು ಚೀಫ್ ಸೆಕ್ರೆಟರಿ ಆಗಿದ್ರು. ಅವ್ರು ಮನಸ್ಸು ಮಾಡಿದ್ರೆ ಆ ನಾಲೆಡ್ಜ್ಗೆ ಮತ್ತೆ ಅವ್ರಿಗೆ ತಕ್ಕಂಗೆ ಮತ್ತು ಹಣಕಾಸು ಅದು ಇದು ಎಲ್ಲ ಇತ್ತು. ಅವರು I A S ಇಲ್ಲ ಇನ್ನೊಂದು ಇನ್ನೊಂದು ಆಗ್ಬೋದಾಗಿತ್ತು, ಇಲ್ಲ ದೇಶದಲ್ಲಿ ಒಂದು ಮಿನಿಸ್ಟರ್ ಆಗ್ಬೋದಾಗಿತ್ತು. ಯಾವುದಕ್ಕೂ ಅವ್ರು ಒಗ್ಗೂಡದೆ ಏನು ದೀನ ತಲಿ ದೀನ ದಲಿತರು, ಬಡ ಬಗ್ಗರ ಮತ್ತೆ S C S T O B C ಏನು ಈ ಜಾತಿ ನಿವಾರಣೆ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಸಮ ಸಮಾಜ ಇರ್ಬೋದು, ಇದನ್ನ ಈ ದೇಶದಲ್ಲಿ ಎಲ್ಲರೂ ಸಮ ಮಾರ್ಕ್ಸ್ವಾದ ಈ ದೇಶದಲ್ಲಿ ತರಬೇಕು ಅನ್ನೋ ನಿಟ್ಟಿನಿಂದ ಇಲ್ಲಿವರೆಗೂ ಯಾವುದೇ ಪದವಿ ಅಲಂಕರಿಸದೆ ಜನರಿಗಾಗಿಯೇ ತನ್ನ ಜೀವನ ಮುಡುಪಾಗ್ಬಿಟ್ಟು ಕೊನೆಗೆ ಎಪ್ಪತ್ತೆರಡನೇ ವಯಸ್ಸಲ್ಲಿ ಸಿ ಪಿ ಎಂ ಅವ್ರಿಗೆ ಏನು ಅಂದ್ರೆ ಈ ಹಾಸ್ಪಿಟಲ್ ತೋರ್ಸ್ಕೊಳ್ಳಕ್ಕೂ ಒಂದು ದುಡ್ಡಿದ್ರು ಟೈಮ್ ಇರಲ್ಲ ಅಂತ ನೋಡಿ. ಅದೇ ರೀತಿ ಪಾಪ ಇವ್ರಿಗೆ ಕಾಯಿಲೆ ಅಂತ ಗೊತ್ತಿದ್ರು ಸರಿಯಾದ ಚಿಕಿತ್ಸೆ ಪಡೆದೆ ಕೊನೆಗೆ ಅಂತ ಕೊನೆ ಹಂತದಲ್ಲಿ ಹಾಸ್ಪಿಟಲ್ ಬರ್ತಾರೆ. ಇವರು ಆ ಕೊನೆ ಏನು ಒಂದು ಶ್ವಾಸಕೋಶದ ಒಂದು ಸಮಸ್ಯೆಯಿಂದ ನಿಧನ ಆಗ್ತಾರೆ. ಇಂಥ ಸೀತಾರಾಮ್ ಯೆಚೂರಿ ಪುನಃ ನಮ್ಮ ಏನು ಪುನರ್ಜನ್ಮ ಅಂತಿದ್ರೆ ಅವರು ಮತ್ತೆ ಈ ದೇಶದಲ್ಲಿ ಹುಟ್ಟಬೇಕು, ಮತ್ತೆ ಅವರು ಸಿ ಪಿ ಎಂ ಪಾರ್ಟಿ ಇರ್ಬೇಕು, ಜನಕ್ಕೆ ಅವ್ರ ಸಿದ್ಧಾಂತ ಅವ್ರ ಸೇವೆ ಮುಂದೆ ಇರ್ಬೇಕು ಅಂತ ನಮ್ಮ ನಿಮ್ಮೆಲ್ಲರ ಪರವಾಗಿ ಬಯಸಿ ಇವತ್ ಇವತ್ತಿನ ದಿನ ಶ್ರದ್ಧಾಂಜಲಿ ಸೀತಾರಾಮ್ ಯೆಚೂರಿ ಅರ್ಪಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.